ಎಲ್ಲ ನಮ್ಮ ಸುಳ್ದೇನಹಳ್ಳಿಯ ತಾಯಂದಿರೇ, ಅಕ್ಕಂದಿರೇ, ಹಿರಿಯರೇ, ಯುವಕರೇ, ವಿಶೇಷ ದಿನ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಶುಭ ದಿನ ಇವತ್ತಿಂದ ಪ್ರಾರಂಭ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಏನಿವತ್ತು ಕುರ್ಗಲ್ ವೇಮಗಲ್ ಪಟ್ಟಣ ಪಂಚಾಯಿತಿಯ ಕುರ್ಗಲ್ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯ ಗಡಿ ಭಾಗ ಇದು ನಮಗೆ ಸುಳ್ದೇನಹಳ್ಳಿ ವಿಶ್ವನಗರ ವಾರ್ಡ್ ನಂಬರ್ ಆರು. ಏನಿವತ್ತು ಕಳೆದ ಇಪ್ಪತ್ತೈದು ದಿವಸದಿಂದ ಚುನಾವಣೆಯ ಪ್ರಾರಂಭ ಆಗಿ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಗೊಂದಲಗಳ ಮಧ್ಯೆ ಊರು ಒಂದು ಕಡೆ ಚುನಾವಣೆ ಮಾಡಬೇಕು, ನಾವು ಯಾರನ್ನ ನೇಮಿಸ್ತೀವಿ ಅವ್ರನ್ನ ಗೆಲ್ಸ್ಕೊಬೇಕು, ಗೆದ್ದ ನಂತರ ನಾವೆಲ್ಲ ಮನೆ ಕೆಲಸ ಕಾರ್ಯಗಳು ತೊಡಬೇಕು ಅಂತೇಳಿ ನಮ್ಮ ಹೆಣ್ಮಕ್ಳು ಶಬ್ದ ತೊಟ್ಟಿದ್ರು. ಆ ದಿನ ಇವತ್ತು ಬಂದಿದೆ, ಗೆಲ್ಸಾಗಿದೆ. ಇವತ್ತು ವಿಜಯೋತ್ಸವ ಯಾವ ಮಟ್ಟಕ್ಕೆ ನಮ್ಮ ಊರಿನ ಗ್ರಾಮಸ್ಥರು, ಯುವಕರು, ಹಿರಿಯರು, ತಾಯಂದರು ಕಳಸ ತೆಗೆದುಕೊಂಡು ಬೀದಿ ಬೀದಿಯಲ್ಲಿ ರಂಗೋಲಿ ಹಾಕಿ ಒಂದು ಹಬ್ಬದ ಸಡಗರನ ಇವತ್ತು ಆಚರಣೆ ಮಾಡಿದ್ದೀರಿ. ನನಗೆ ಬಹಳ ಖುಷಿ ತರುವಂತ ವಿಚಾರ. ನಾನು ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದಾಗ ಎಷ್ಟು ಖುಷಿ ಆಗಿತ್ತು, ಅದು ಹತ್ತು ಪಟ್ಟು ಇವತ್ತು ಗ್ರಾಮದಲ್ಲಿ ನೀವು ಚುನಾವಣೆಯಲ್ಲಿ ಗೆಲ್ಲಿಸಿ ಆಯ್ಕೆ ಮಾಡಿದ್ರೆ ಖುಷಿ ಆಗಿದೆ. ನಿಮ್ಮ ಈ ಪ್ರೀತಿ, ಈ ಆಶೀರ್ವಾದ ನಾನು ಎಲ್ಲಿ ಧಕ್ಕೆ ಬರ್ದಾಗೆ ಈ ಗ್ರಾಮದಲ್ಲಿ ನಾನು ಕಾಪಾಡ್ತೇನೆ ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಹೇಳಕ್ ಇಚ್ಛೆ ಪಡ್ತೇನೆ. ನಮ್ಮ ತಾಯಂದಿರು ಒಂದು ಕಡೆ ಆದ್ರೆ, ಯುವಕರು ಒಂದು ಕಡೆ, ಹಿರಿಯರು ಒಂದು ಕಡೆ. ಚುನಾವಣೆಯಲ್ಲಿ ಏನು ಹೆಚ್ಚು ಕಡಿಮೆ ಆದ್ರೆ ನಾವೆಲ್ಲ ಊರ್ ಗೌರವ ಏನೋ, ನಮ್ಮ ಪ್ರತಿಷ್ಠೆ ಏನೋ ಅನ್ನೋದು ನಿಟ್ಟಿನಲ್ಲಿ ನೀವೆಲ್ಲ ರಾತ್ರಿ ಹಗಲು ಕೆಲಸ ಮಾಡಿದ್ದೀರಿ. ನಾನು ನಿಮಗೆಲ್ಲ ಚಿರನುಡಿಯಾಗಿರ್ತೇನೆ. ಮತ್ತೊಂದ್ ಕಡೆ ಏನು ನಾವು ನಿರೀಕ್ಷೆ ಇಕ್ಕಿದ್ರೆ ಜಯಕ್ಕೆ ಏನು ಅರವತ್ತರಿಂದ ಅರವತ್ತೈದು ಎಪ್ಪತ್ತು ಮತಗಳು ಬಿಟ್ರೆ ಇನ್ನೆಲ್ಲ ಒಂದು ಕಡೆ ಕೊಡ್ತೀನಿ ಅಂತೇಳಿ ನಿಮ್ಮ ಗುರಿ ಶಕ್ತಿ ಮೀರಿ ಕೆಲಸ ಆಗಿದೆ. ನೀವೆಲ್ಲ ಏನೇನು ಅನ್ಕೊಂಡಿದ್ರಿ ಅವೆಲ್ಲನೂ ಶಕ್ತಿ ಮೀರಿ ಕೆಲಸ ಆಗಿದೆ. ಏನು ಇವತ್ತು ಈ ಊರಿನಲ್ಲಿ ಹೆಚ್ಚು ಮತಗಳನ್ನ ನನಗೆ ಕೊಟ್ಟು ಗೆಲುವಿಗೆ ನೀವೆಲ್ಲ ಶ್ರಮ ಪಟ್ಟಿದ್ದೀರಿ. ಮತ್ತೊಂದು ಕಡೆ ವಿಶ್ವನಗರ, ಅಲ್ಲಿ ಮುಸ್ಲಿಂ ಬಾಂಧವರು ಒಂದು ಕಡೆ, ಎಲ್ಲ ಜನಾಂಗ ಒಂದ್ ಕಡೆ ಆದ್ರೆ ಅಲ್ಲಿ ಕೂಡ ನೂರು ಓಟು ನೂರ ಇಪ್ಪತ್ತು ಓಟು ನಾವು ಮುಂದೆ ಇರ್ತೇವೆ ಅಂತೇಳಿ ನಮ್ಮ ಕಾಂಗ್ರೆಸ್ ಸ್ನೇಹಿತರು ಹೇಳ್ತಾ ಇದ್ರು. ನಾನು ಆವತ್ತು ಹೇಳಿದ್ದೆ, ಮುಸ್ಲಿಂ ಬಾಂಧವರು ನಮ್ಮ ಜೊತೆ ಇದ್ದಾರೆ, ನನಗೆ ಕೈ ಹಿಡಿತಾರೆ, ಏನೋ ಅವ್ರ ಆಶೀರ್ವಾದ ನನಗಿರುತ್ತೆ, ಅಲ್ಲಿ ಕೂಡ ನಾವು ಮುಂದೆ ಇರ್ತೇವೆ, ಏನೋ ಹಿಂದೆ ಹೋಗಲ್ಲ ಅಂತ ಹೇಳಿದ್ದೆ. ಅದು ಇವತ್ತು ಸುಳ್ದನಹಳ್ಳಿ ಗ್ರಾಮದಲ್ಲಿ ಒಂದು ಕಡೆ ಆದ್ರೆ ವಿಶ್ವನಗರದಲ್ಲಿ ನಮಗೆ ಇಪ್ಪತ್ತೊಂದು ಮತ ಲೀಡ್ ಕೊಟ್ಟು ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಏನಿವತ್ತು ಮುಸ್ಲಿಂ ಬಾಂಧವರು ಕೂಡ ನನಗೆ ಎಪ್ಪತ್ತರಿಂದ ನೂರು ನೂರತ್ತು ಮತಗಳು ಅವ್ರ ಕಡೆಯಿಂದ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಇಲ್ಲ ಅಂದ್ರೆ ಅಷ್ಟೊಂದು ಜಯ ಸಿಗೋದು ಸಾಧ್ಯ ಇಲ್ಲ. ಅಲ್ಲಿ ಕೂಡ ಏನು ಇವತ್ತು ಇನ್ನೂರ ಎರಡು ಮತಗಳನ್ನ ಅಂತರದಿಂದ ನಾನು ಗೆಲ್ಸಿದ್ದೀರಾ. ಆ ಗೆಲ್ಸಿರೋದಕ್ಕೆ ನಿಮಗೆ ನಾನು ಯಾವತ್ತೂ ಆಭಾರಿಯಾಗಿ ಇರ್ತೇನೆ. ಏನು ಸಾಕಷ್ಟು ಸಾಕಷ್ಟು ಟೀಕಾ ಪ್ರವಾಹಗಳು, ಗೊಂದಲಗಳು, ಏನು ಒಂದು ವ್ಯಕ್ತಿ ಬಗ್ಗೆ ಏನೆಲ್ಲ ಮಾತಾಡಬೇಕು, ಏನೆಲ್ಲ ಆಡಬಾರ್ದು ಅದೆಲ್ಲ ಆಡಿದ್ದಾರೆ. ನೀವೆಲ್ಲ ಸಹಿಸ್ಕೊಂಡು ತಾಳ್ಮೆಯಿಂದ ತಾಯಂದಿರು ಹಿರಿಯರು ಸಹಿಸಿ ಗೆಲ್ಸ್ಕೊಂತೀವಿ, ಗೆಲ್ಸಾದ್ಮೇಲೆ ಉತ್ತರ ನೀವು ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಉತ್ತರ ನಾನು ಕೊಡ್ತೇನೆ. ನಮ್ಮ ಏನು ಅನಿಲ್ ಸಾಹೇಬರು, ಏನು ಎಮ್ ಎಲ್ ಸಿ ಆದ ಅನಿಲ್ ಸಾಹೇಬ್ರು ಹೇಳ್ತಾ ಇದ್ರು, ಯಾವ್ದಾವ್ದೋ ಜಮೀನುಗಳದ್ದು, ಯಾವ್ದಾವ್ದೋ ಸರ್ವೆ ನಂಬರು, ಯಾವ್ದಾವ್ದೋ ದಾಖಲೆಗಳು ಕೊಟ್ಟು ಶಿವನ್ ದೇವಸ್ಥಾನಕ್ಕೆ ಬಾ, ನೀನು ಪ್ರಮಾಣ ಮಾಡು, ಇದಿಲ್ಲ ಅಂದ್ರೆ ಪ್ರಮಾಣ ಮಾಡ್ಲಿ ಅಂತ ಹೇಳಿದ್ದಾರೆ. ನಾನು ಪ್ರಾರಂಭದಲ್ಲಿ ಶಿವನ್ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಊರೊಳಗಡೆ ಬಂದಿದ್ದೀನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದಿದ್ದೀನಿ. ಅದೇ ಶಿವದ ಶಿವನ್ ದೇವಸ್ಥಾನಕ್ಕೆ ಆಹ್ವಾನ ಕೊಡ್ತೇನೆ ನಮ್ಮ ಎಮ್ ಎಲ್ ಸಿ ಸಾಹೇಬರಿಗೆ. ಸೋಮವಾರ, ನಾಳೆ ಸೋಮವಾರ ಶಿವನಿಗೆ ವಿಶೇಷವಾದ ದಿನ. ಆ ಶಿವನ್ ದೇವಸ್ಥಾನಕ್ಕೆ ಬರಲಿ, ನಾನು ದಾಖಲೆ ಸಮೇತ ಯಾವ್ಯಾವ ಸರ್ವೆ ನಂಬರು, ಯಾವ್ಯಾವ ಪೇಪರ್ಗಳು ದಾಖಲೆ ಸಮೇತ ಬರ್ತೇನೆ. ಅರವತ್ತು ಮೂರನೇ ಇಸ್ವಿಲಿ ಕುರ್ಗಲ್ ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ಗ್ರಾಂಟ್ ಆಗಿರುತ್ತೆ. ಅರವತ್ತು ಮೂರು. ನಾನು ಹುಟ್ಟಿದ್ದು ಎಪ್ಪತ್ನಾಲ್ಕರಲ್ಲಿ. ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಿರೋದು. ನಾನು ಹುಟ್ಟೋಕ್ ಮುಂಚೆ ಹತ್ತು ವರ್ಷ ಮುಂಚೆ ಜಮೀನು ಗ್ರಾಂಟ್ ಆಗಿರುತ್ತೆ. ಮುನಿಯಪ್ಪ ಸೇಕ್ದಾರ್ ಮುನಿಯಪ್ಪ ಅನ್ನೋರು ವೇಮ್ಗಲ್ಗೆ ಅವರು ಗ್ರಾಂಟ್ ಆಗಿರೋ ಜಮೀನು ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಿದ್ದು. ಎರಡ್ ಸಾವಿರದ ಐದರಲ್ಲಿ ನಾನು ಅದು ಕ್ರಯ ಆಗಿ ತಕೊಂಡಿದ್ದೀನಿ. ಎರಡ್ ಸಾವಿರದ ಐದರಲ್ಲಿ ಕ್ರಯ ಕೊಟ್ಟಿರೋಂಥ ಜಮೀನ್ಗೆ ನಮ್ಮ ಅನಿಲ್ ಸಾಹೇಬ್ರು ಹೇಳ್ತಾರೆ, ಇದ್ರ ಭೂಮಾಳದಲ್ಲಿ ಮಂಜೂರು ಮಾಡಿಸಿ ದಾಖಲಾತಿಗಳು ಸೃಷ್ಟಿ ಮಾಡಿ ಈ ಪೇಪರ್ಗಳು ಮಾಡಿದಾರಂತ. ಶಿವನ್ ದೇವಸ್ಥಾನದಲ್ಲಿ ಬರ್ಲಿ, ಅವ್ರ ಹತ್ರ ದಾಖಲಾತಿಗಳು ತರ್ಲಿ. ಮತ್ತೊಂದು ಸರ್ವೆ ನಂಬರ್ ಕೃಷ್ಣರಾಜಪುರ ಊಡಿ ಸರ್ವೆ ನಂಬರ್ ಬಗ್ಗೆ ಮಾತಾಡ್ತಾರೆ. ನಾನು ವ್ಯವಹಾರ ಮಾಡ್ತೇನೆ, ವ್ಯಾಪಾರ ಮಾಡ್ತೇನೆ, ಅದನ್ನ ನಾನು ಪರ್ಚೇಸ್ ಮಾಡಿದ್ದೆ, ಕ್ರಯಪತ್ರ ಮಾಡ್ಲಿಲ್ಲ, ಅಗ್ರಿಮೆಂಟ್ ನನಗಾಗಿತ್ತು ಶಾರದಮ್ಮನವ್ರ ಕಡೆಯಿಂದ. ಶಾರದಮ್ಮನ ಹೆಸರು ಹಿಡಿದು ಅವರು ವಿಚಾರ ಸೃಷ್ಟಿ ಮಾಡಿದ್ದಾರೆ. ಅದೇ ಶಾರದಮ್ಮನ ನಾನು ಕರೆಸ್ತೇನೆ, ಅವರು ಅವ್ರ ಮನೇಲಿ ನನ್ನ ಫೋಟೋ ಹಾಕೊಂಡಿದ್ದಾರೆ. ಈ ಮಾನಭಾವದಿಂದ ನನಗೆ ಕುಟುಂಬ ಒಳ್ಳೇದಾಗಿದೆ, ನನ್ನ ಆಸ್ತಿ ಒಳ್ಳೇದಾಗಿದೆ, ನಲ್ವತ್ತು ವರ್ಷದಿಂದ ಕೇಸ್ ನಡೀತಾ ಇತ್ತು, ಅದಕ್ಕೆ ಸಿ ಎಸ್ ವೆಂಕಟೇಶ್ ಅವರು ನಮ್ಗೆ ಒಳ್ಳೇದ್ ಮಾಡಿದಾರೆ ಅಂತೇಳಿ ನನ್ನ ಫೋಟೋ ಹಾಕೊಂಡು ಪೂಜೆ ಮಾಡ್ತಾರೆ ಬೆಳಗ್ಗೆ ಎದ್ರೆ ಶಾರದಮ್ಮ ಅವರು. ಅವ್ರ ಸರ್ವೆ ನಂಬರ್ನ ಅಗ್ರಿಮೆಂಟ್ ಹಾಕಿದ್ದೆ, ನಾನು ಕ್ರಯ ಮಾಡ್ಕೊಂಡಿಲ್ಲ, ಬೇರೆ ಯಾರೋ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ನನ್ನ ದುಡ್ಡು ನಾನು ತಗೊಂಡು ನಾನು ಆಚೆ ಬಂದೆ, ಅವ್ರಿಗೆ ಒಳ್ಳೇದ್ ಮಾಡಿ ಬಂದಿದ್ದೀನಿ. ಇವತ್ತು ಜರ್ಮನ್ನಲ್ಲಿದ್ದಾರೆ ಅಮ್ಮ, ಏನೋ ಅದನ್ನು ಕೂಡ ನಾನು ಪ್ರಮಾಣ ಮಾಡ್ತೇನೆ. ಮತ್ತೊಂದು ಸರ್ವೆ ನಂಬರ್ ಕಾಟಮಲ್ದವ್ರು ಯಾವ್ದೋ ಹೇಳಿದ್ರು, ಆ ಸರ್ವೆ ನಂಬರ್ ನನಗೆ ಗೊತ್ತಿಲ್ಲ, ನಾನು ಪರ್ಚೇಸ್ ಮಾಡಿಲ್ಲ, ಆ ಸರ್ವೆ ನಂಬರ್ಗೆ ನನ್ ಸಂಬಂಧ ಇಲ್ಲ. ಯಾವ ಶಿವನ್ ದೇವಸ್ಥಾನದಲ್ಲಿ ಪ್ರಮಾಣ ಮಾಡ್ತೀನಿ, ಇಲ್ಲ ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಬರ್ಲಿ ಏನೋ ಅಲ್ಲಿ ನಾನು ಪ್ರಮಾಣ ಮಾಡ್ತೇನೆ. ನನ್ನಲ್ಲಿ ಒಡಕಿದ್ರೆ, ನನ್ನಲ್ಲಿ ಬೆಂಕಿ ಇದ್ರೆ ಮಡ್ಲು ಸುಡುತ್ತೆ ಅನ್ನೋ ನನ್ನ ಭಯ ಇದೆ. ಕಂಠಾಕೋಶ ನೀವು ಇಷ್ಟು ಜನ ಆಶೀರ್ವಾದ ಮಾಡಿದಿರಿ, ಆಶೀರ್ವಾದ ಮುಂದೆ ಹೇಳ್ತೇನೆ, ಯಾವುದೇ ಒಂದಿದ್ರೆ ನಾಳೆ ಸೋಮವಾರ ನಮ್ಮ ಅನಿಲ್ ಸಾಹೇಬರು ಬಂದು ದಾಖಲೆ ಸಮೇತ ಪ್ರಮಾಣ ಮಾಡ್ಲಿ, ನಾನು ಪ್ರಮಾಣ ಮಾಡ್ತೇನೆ, ಅವರು ಪ್ರಮಾಣ ಮಾಡ್ಲಿ ಅಂತೇಳಿ ನಿಮ್ ಸಮ್ಮುಖದಲ್ಲಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ಸೋಮವಾರ ಅವ್ರು ಬರ್ಲಿ. ಸೋಮವಾರ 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 ದಿನಾಂಕ ಟೈಮ್, ಸೋಮವಾರ ನಾನು ದಿನಾಂಕ ಫಿಕ್ಸ್ ಮಾಡಿದ್ದೀನಿ. ನಮ್ಮ ಅನಿಲ್ ಸಾಹೇಬರು ಟೈಮ್ನ ಸಮಯ ನಿಗದಿ ಮಾಡಬೇಕು ಅಂತೇಳಿ ನಮ್ಮ ಮಾಧ್ಯಮದವರ ಸ್ನೇಹಿತರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ. ಇಷ್ಟು ಗಂಟೆ ಇಷ್ಟು ಗಂಟೆಗೆ ಬರ್ತಾರೆ ಶಿವನ ದೇವಸ್ಥಾನಕ್ಕೆ, ಅವರೆಲ್ಲ ದಾಖಲಾತಿ ಎತ್ಕೊಂಡ್ಬಂದು ಪ್ರಮಾಣ ಮಾಡ್ಬೇಕು. ಯಾವ್ಯಾವ ಸರ್ವೆ ನಂಬರ್ ಬಗ್ಗೆ ಹೇಳಿದ್ದಾರೆ. ಮತ್ತೊಂದು ಸರ್ವೆ ನಂಬರ್ ನಾಗನಾಳ ಏನೋ ಸರ್ವೆ ನಂಬರ್ ಬಗ್ಗೆ ನಮ್ಮ ಸ್ನೇಹಿತರು ನಮ್ಮ ರಿಲೇಷನ್ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೊಂಡ್ರೋದ್ ಸತ್ಯ, ಆದ್ರೆ ಇಪ್ಪತ್ತು ಮೂವತ್ತು ವರ್ಷ ಹಿಂದೆ ಯಾರಿಗೋ ಮಂಜೂರಾಗಿರೋ ಜಮೀನ ದುಡ್ಡು ಕೊಟ್ಟು ನಮ್ಮ ಅಣ್ಣನ ಮಗ ಪರ್ಚೇಸ್ ಮಾಡ್ತಾನೆ, ಅದ್ರ ಮೇಲೆ ಕೇಸ್ ಹಾಕ್ತಾರೆ.
ನಾನು ಪರ್ಚೇಸ್ ಮಾಡಿದ್ದು.
ಪರ್ಚೇಸ್ ಇವ್ರು ಮಾಡ್ತಾರೆ, ಇವ್ರ ಕಡೆಯಿಂದ ನಾವು ಪರ್ಚೇಸ್ ನಾಲ್ಕು ಐದನೇ ಕೈ ಆದ್ಮೇಲೆ ಕ್ರೈಕ್ ತಗೊಂಡಿರ್ತೀವಿ. ಆದ್ರೆ ಸರ್ವೆ ನಂಬರ್ಗಳನ್ನ ಹೇಳ್ತಾರೆ, ಜನಕ್ಕೆ ದಿಕ್ ತಪ್ಪಿಸುವಂತ ಕೆಲಸ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.